ಹಾಯ್, ನಮಸ್ಕಾರ ಸ್ನೇಹಿತರೆ, ಎಂದಿನಂತೆ Suddi Loka Maadhyamಕ್ಕೆ ಆದರದ ಸ್ವಾಗತ. ಇವತ್ತು ನಾವೆಲ್ಲಿಗೆ ಬಂದಿದ್ದೀವಪ್ಪ ಅಂದ್ರೆ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ಸಾಗಸಂದ್ರ ಗ್ರಾಮಕ್ಕೆ ಬಂದಿದ್ದೀವಿ. ಒಬ್ಬ ಮಧ್ಯಮ ವರ್ಗದ ರೈತರನ್ನ ಪರಿಚಯ ಮಾಡ್ಸಕ್ಕೆ ಬಂದಿದ್ವಿ. ಬನ್ನಿ ಸ್ನೇಹಿತರೆ, ಆ ರೈತರ ಒಂದು ಪರಿಚಯ ಮಾಡ್ಕೊಳ್ಳೋಣ. ಅಭಿವೃದ್ಧಿ ಹೊಂದುತ್ತಿರುವ ಒಬ್ಬ ರೈತನ ಪರಿಚಯ ಮಾಡಿಸ್ತಾ ಇದೀವಿ. ಅವರ ಒಂದು ಕಿರುಪರಿಚಯ ಅವ್ರ ಕಡೆಯಿಂದ ಮಾಡಿಸ್ಕೊಡೋಣ. ಅಣ್ಣ, ನಿಮ್ದೊಂದು ಪರಿಚಯ ಮಾಡ್ಕೊಡಿ.
ನಮ್ಮದು ಅಳಿಲ್ಘಟ್ಟ ವಾಸಸ್ಥಳ. ಇಲ್ಲಿ ಬಂದು ಈಗ ವಾಸವಾಗಿದ್ದೀವಿ. ಇದು ಕೋಟಗುಡ್ಡ ಅಂತವ.
ಓಕೆ.
ನಮ್ಮ ಹೆಸರು ಆನಂದ್ ಕುಮಾರ್ ಅಂತವ.
ಮತ್ತೆ ನೀವು ಯಾವ ಯಾವ ತರ ಒಂದು ಬೆಳೆ ಬೆಳೀತಾ ಇದ್ದೀರಾ?
ನಾವು ತೆಂಗು, ಅಡಿಕೆ, ಮಾವು.
ಹೌದು. ಮತ್ತೆ ಇದು ಹೈನುಗಾರಿಕೆನೂ ಮಾಡ್ಕೊಂಡಿದ್ದೀರಾ? ಕುರಿ ಸಾಕಾಣಿಕೆ ಆಗಿರ್ಬೋದು, ಹಸು ಸಾಕಾಣಿಕೆ ಆಗಿರ್ಬೋದು.
ಹ್ಞೂ, ಹಸನು ಸಾಕಿದ್ದೀವಿ. ಒಂದು 4 ಮೇಕೆ ಈಗ. ಮೊದಲೆಲ್ಲ ಜಾಸ್ತಿ ಸಾಕ್ತಿದ್ವು, ಈಗ ಕಡಿಮೆ ಮಾಡಿದ್ವಿ.
ಅಂದ್ರೆ ನೀವು ಈ ಒಂದು ಎಲ್ಲ ಏನಿದು 4 ಎಕರೆ ಎಷ್ಟಿದೆ ನಿಮ್ದು ಜಮೀನು?
ನಮ್ಮದು 4 ಎಕರೆ.
4 ಎಕರೆ ಇದೆ.
ಹ್ಞೂ,
ಇದು ನಿಮ್ಮ ಪಿತ್ರಾರ್ಜಿತ ಆಸ್ತಿನ?
ಪಿತ್ರಾರ್ಜಿತ.
ಓಕೆ. ಇದನ್ನ ಮುಂಚೆನೂ ನಿಮ್ಮ ತಂದೆಯವರಿದ್ದಾಗೆ ತೋಟ ಕಟ್ಟಿದ್ರ ಅಥವಾ ನೀವು ಕಷ್ಟ ಪಟ್ಕೊಂಡು ಕಟ್ಕೊಂಡ್ ಬಂದಿರೋದಾ?
ಇದು ನಾವು ಅವಾಗ ತೆಂಗಿನ ಗಿಡ ಮಾತ್ರ ಹಾಕಿದ್ವು. ನಾವು ಬೇರೆ ಆದ್ಮೇಲೆ ಅಡಿಕೆ ಗಿಡ ಕಟ್ಟಿರೋದು.
ಹೌದಾ? ಮತ್ತೆ ಈ ಒಂದು ಶೆಡ್ ಮಾಡಿದಿರಲ್ಲ, ಇದರ ಶೆಡ್ಡಿನ ಒಂದು ಉದ್ದೇಶ ಮತ್ತೆ ಇದರ ಒಂದು ಇದನ್ನ ತಿಳಿಸ್ಕೊಡ್ತೀರಾ, ಉಪಯೋಗಗಳು?
ಇದು ತೆಂಗಿನಕಾಯಿ ಹಾಕಕ್ಕೆ, ಮೇಕೆ ಹಸ ಕಟ್ಟಕ್ಕೆ.
ಓಕೆ. ಮುಂದೆ ಬನ್ನಿ. ಇದೆಲ್ಲ ಕಾಯೆಲ್ಲ ನಿಮ್ ತೋಟದ್ದೇನಾ?
ಹ್ಞೂ, ನಾವು ನಮ್ಮ ತೋಟದ್ದು ಕೊಂಡಾಕ್ತೀವಿ ಒಂದೊಂದಿಷ್ಟ.
ನೀವು ಇದ್ರಲ್ಲೂ ಪಚ್ಮಾರ್ ಮಾಡ್ತೀರಾ, ಗೇಣಿ ಮಾಡ್ತೀರಾ?
ಹ್ಞೂ ಹ್ಞೂ ಹ್ಞೂ
ಇದು ಒಂದು ನಿಮ್ದು ಬಿಸ್ನೆಸ್, ಇದನ್ನು ಮಾಡ್ತಾ ಇದ್ದೀರಾ, ಒಂದು ವ್ಯವಹಾರ ಮಾಡ್ತಾ ಇದ್ದೀರಾ, ಕಾಯ್ಕೊಂಡದ್ದು ಮತ್ತೆ ನಿಮ್ ತೋಟದ್ದು ಸೇರಿಸಿ.
ಹ್ಞೂ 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 ನಮ್ಮ ತೋಟದ್ದು
ಓಕೆ. ಮತ್ತೆ ಹಸುಗಳು ಸಾಕ್ತಾ ಇದ್ದೀರಾ ಇದೇ ಶೆಡ್ ಅಲ್ಲಿ?
ಹಸು, ಒಂದು ಹಸು, ಒಂದು 10-12 ಮೇಕೆ ಸಾಕಿವು.
ಓಕೆ.
ಈಗ ಕಡಿಮೆ ಮಾಡಿದೀವಿ ಸ್ವಲ್ಪ, ಇಲ್ಲ ಅಂತ.
ಮತ್ತೆ ಹಾಗೆ ನೀವ್ ಹೇಳ್ದಾಗೆ ಕೋಳಿ ಸಾಕ್ತಿದ್ವಿ ಅಂತ ಹೇಳಿದ್ರಿ, ಇದೇ ಶೆಡ್ ಅಲ್ಲೇ ಕೋಳಿ ಸಾಕ್ತಾ ಇದ್ರಿ?
ಇದರಲ್ಲೇ ಕೋಳಿ ಸಾಕ್ತೀವಿ, ನಾಟಿ ಕೋಳಿ.
ಮತ್ತೆ ಈಗ ಸಾಕ್ತಾ ಇಲ್ಲ?
ಯಾವೇ ಕೋಳಿನೂ ಅವೆ, ಒಂದು 10-12 ಅವೆ.
ಹಾ ಹಾ ಮುಂಚೆ ಕೋಳಿ ಸಾಕ್ತಾ ಇರ್ಬೇಕಾದ್ರೆ ಅದು ನಿಮ್ಗೆ ಚೆನ್ನಾಗಿ ಆಗ್ ಬಂದಿತ್ತಾ?
ಹ್ಞೂ, ಚೆನ್ನಾಗಿ. ಕೋಳಿದೇನು ಪ್ರಾಬ್ಲಮ್ ಇಲ್ಲ.
ಹಾ,
ಸಾಕೋದು ಅಂದ್ರೆ ಮೇಂಟೆನೆನ್ಸ್ ಮಾಡ್ಬೇಕಷ್ಟೆ.
ಹೌದಾ? ಒಟ್ಟಾರೆ ನೀವು ಹೇಳ್ತಾ ಇದ್ರ ವ್ಯವಸಾಯನೂ ಮಾಡ್ತಾ ಇದ್ವಿ, ಹೈನುಗಾರಿಕೆನೂ ಮಾಡ್ತಾ ಇದ್ವಿ, ಮತ್ತೆ ಕೋಳಿ ಸಾಕಾಣಿಕೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ,
ಒಟ್ನಾಗೆ ಇದ್ರಾಗೆಲ್ಲ ನಿಮ್ಗೆ ಆದಾಯ ಚೆನ್ನಾಗಿ ಆಗ್ತಾ ಇದೆ, ನಿಮ್ಮ ಜೀವನ ಸಾಗಿಸಕ್ಕೆ ಯಾವುದೇ ತರ ತೊಂದರೆ ಆಗ್ದಂಗೆ?
ಏನು ಪ್ರಾಬ್ಲಮ್ ಇಲ್ಲ. ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ರೆ ಎಲ್ಲಾದ್ರಾಗೂ ಆದಾಯ ಬರುತ್ತೆ.
ಹೌದಾ?
ಮಾಡೋದ್ರ ಮೇಲೆ ಡಿಪೆಂಡ್ ಅಷ್ಟೇ.
ಹಾಗೆ ನಮ್ಮ ಒಂದು ಯುವ ರೈತರಿಗೆ, ಇವಾಗ ಈಗ ಬರ್ತಾ ಇರೋ ಒಂದು ಯುವ ರೈತರಿಗೆ ಒಂದು ಎರಡು ಮಾತು ಸಲಹೆ ಕೊಡೋದಾದ್ರೆ ಯಾವ ತರ ಸಲಹೆ ಕೊಡ್ತೀರಾ?
ನಮ್ಗೆ ಅವೆಲ್ಲ ಅಭ್ಯಾಸ ಇಲ್ಲಪ್ಪ.
ಅಲ್ಲ.
ಸಲಹೆ ಅಂದ್ರೆ ಯಾವ ತರ ಅಂದ್ರೆ, ನೀವು ಅವರು ಇಲ್ಲಪ್ಪ ಮಾಡ್ಲಿ, ವ್ಯವಸಾಯದಾಗೆ ಇನ್ಕಮ್ ಐತೆ, ಕಷ್ಟಪಟ್ರೆ ಜೀವನ ಮಾಡ್ಬೋದು ವ್ಯವಸಾಯದಲ್ಲೂ, ಈ ತರ ನಿಮ್ಮ ಒಂದು ಅನುಭವ.
ನಮ್ಗೆ ಅನುಭವ ಅಂದ್ರೆ ಕ್ಲೀನ್ ಆಗಿ ವ್ಯವಸಾಯ ಮಾಡಿದ್ರೆ ಲಾಭ ಐತೆ.
ಅಂದ್ರೆ ಆಸಕ್ತಿಯಿಂದ ಮಾಡ್ಬೇಕು.
ಆಸಕ್ತಿಯಿಂದ ಮಾಡ್ಬೇಕು.
ಓಕೆ,
ಒಂದಿನ ಮಾಡ್ಬಿಟ್ಟು 2 ದಿನ ಊರ್ ಬಿಟ್ಟು ಹೋದ್ರೆ ಏನು ಮಾಡಕ್ಕಾಗಲ್ಲ, ಆಗಲ್ಲ.
ವ್ಯವಸಾಯ ಅನ್ನೋದಾಗಲ್ಲ.
ಈಗ ಒಂದು ಮ್ಯಾಕೆ ಸಾಕಿದ್ಮೇಲೆ ಯಾರು ಒಬ್ರು ಇದ್ದೇ ಇರ್ಬೇಕು ನೋಡಕ್ಕೆ.
ಹೌದು
ಅದನ್ ಬಿಟ್ಟು ನಾವು ಊರ್ಗ್ ಹೋದ್ರೆ ಎಲ್ಲಿ ಮೇಂಟೈನ್ ಮಾಡ್ತಾರೆ?
ಹೌದು ಹೌದು
ತೋಟ ಆದ್ರೂ ಅಷ್ಟೇ, ಗೊಬ್ಬರ ಹಾಕಿರಿ ಅಲ್ವಾ ಬಿಡೋದು ತೋಟ, ನೀರು ಗೊಬ್ಬರ ಹಾಕಿರಿ.
ಹೌದೌದು. ಒಟ್ನಾಗಿ ಪರಿಶ್ರಮ, ಆಸಕ್ತಿ ಬೇಕು ಅಂತ ಹೇಳ್ತಾ ಇದ್ದೀರಾ.
ಬೇಕು.
ಮತ್ತೆ ನಿಮ್ಗೆ ಇದೇ ತರ ನಿಮ್ಮ ಒಂದು ಈ ಡೆವಲಪ್ ಎಲ್ಲ ಮಾಡಿದೀವ, ನಮ್ಮ ಪಿತ್ರಾರ್ಜಿತ ಒಂದು ಆಸ್ತಿ ಅಷ್ಟೇ ನಮಗೆ ಸಿಕ್ಕಿದ್ದು, ಅದನ್ನ ತೋಟ ಕಟ್ಟಿದೀವಿ, ಈ ತರ ಶೆಡ್ ಕಟ್ಟಿದೀವಿ ಅಂತ ನೀವು ಹೇಳಿ ಒಂದು ಉತ್ತಮ ವ್ಯವಸಾಯವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀರಾ. ಇದಕ್ಕೆ ನಿಮ್ಗೆ ಯಾವುದೇ ತರದ ಸಹಕಾರಿ ಲೋನ್ಸ್ ಗಳಿಗಾಗಿರ್ಬೋದು ಏನಾದ್ರೂ ಸಿಗ್ತಾ ಇದೆಯಾ?
ಯಾವುದು ಸಿಕ್ಕಿಲ್ಲ, ಯಾವ ಬ್ಯಾಂಕ್ನಾಗೂ ಸಿಕ್ಕಿಲ್ಲ. ಕೇಳಿದ್ರೆ ಇನ್ನ 1 ವರ್ಷ ಕಳೀಲಿ ಅಂತಾರೆ, 2 ವರ್ಷ ಕಳೀಲಿ ಅಂತಾರೆ, 6 ತಿಂಗಳು ಕಳೀಲಿ ಅಂತಾರೆ.
ಹೌದು, ಕಾರಣ?
ಕಾರಣ ಅಂದ್ರೆ ಈಗ ಮೊದಲು ಲೋನ್ ಮಾಡಿಸಿದ್ವು, ಅದೆಲ್ಲ ಕ್ಲಿಯರ್ ಮಾಡಿದ್ದೀವಿ.
ಹಾ ಹಾ
ಕ್ಲಿಯರ್ ಮಾಡಿದ್ಮೇಲೆ 3 ತಿಂಗಳೊಳಗೆ ಲೋನ್ ತಗೋಬೇಕಂತೆ.
ಹೌದ್ರಾ?
ಅದು ನಮ್ಗೆ ಗೊತ್ತಿಲ್ಲ.
ಹಾ
ಈಗ ಅವರು ಇಲ್ಲ ಈಗ ಕೊಡಕ್ಕಾಗಲ್ಲ ಅಂತಾರೆ.
ಹೌದಾ? ನೀವು ಆ ಉತ್ತಮ ಏನು ಉನ್ನತ ಅಧಿಕಾರಿ ಏನಿರ್ತಾರೋ ಅವ್ರನ್ನ ಭೇಟಿ ಮಾಡಿ ಕೇಳಬೇಕಿತ್ತು.
ಇಲ್ಲ, ಎಲ್ಲಾರನ್ನೂ ಕೇಳಿದೀವಿ, ಇಲ್ಲ ಇನ್ನೊಂದು ವರ್ಷ ಕಳಿಬೇಕು ಅಂತಾರೆ.
ಹಾ, ಹೌದಾ?
ಅದೇ KGB bank ಅಂತ ಹೊಸಕೆರೆ.
ಹೌದಾ? ನೀವು SBI ಇಲ್ಲಿ ಒಂದ್ಸರಿ ಟ್ರೈ ಮಾಡ್ಬೇಕಿತ್ತು.
ಇಲ್ಲ, ನಾವೇ SBIಗೆ ಏನು ಹೋಗಿಲ್ಲ, KGBಗೆ ತಾಂತಿರೋದು.
ಹ್ಮ್
ಸೊಸೈಟಿ ಕೇಳಿವು, ಅವರು ಒಂದು 50,000 ಕೊಡ್ತೀವಿ ಅಂತಾರೆ.
ಹ್ಮ್ ಹೌದಾ? ನೀವು ಇದೇ ನಮ್ಗೆ ರೈತರಿಗೆ ಯಾವತ್ತೂ ಸಪೋರ್ಟ್ ಮಾಡ್ಬೇಕು, ಮತ್ತೆ ಸಬ್ಸಿಡಿಗಳು ಸಿಗ್ಬೇಕು ಅಂದ್ರೆ ಕೇಂದ್ರೀಕೃತ ಬ್ಯಾಂಕ್ಗಳಲ್ಲಿ ನಾವು ಸಾಲ ಪಡಿಬೇಕಾಗ್ತದೆ, ಹೌದ್ರಲ್ವಾ? ಇದರ ಒಂದು ಪೂರ್ಣ ಮಾಹಿತಿ ತಿಳ್ಕೊಂಡು ನೀವು ಕೇಂದ್ರೀಕೃತ ಬ್ಯಾಂಕ್ಗಳಾದ SBI ಬ್ಯಾಂಕ್ಗಳಾಗಿರ್ಬೋದು, ಈ ತರ ಸಹಕಾರ ಬ್ಯಾಂಕ್ ಸ್ವಲ್ಪ ಇರ್ತವೆ, ಆ ಸಹಕಾರ ಬ್ಯಾಂಕ್ಗಳಿಗೆ ನಮ್ಗೆ ಸಹಾಯ ಸಿಗುತ್ತದೆ ಅಂತ ಹೇಳ್ಬೋದು. ಅದ್ರಲ್ಲಿ ಒಂದ್ಸಲಿ ಟ್ರೈ ಮಾಡಿ. ನಾನು ಕಟ್ ಮಾಡು. ನೆಕ್ಸ್ಟ್ ಒಂದು ಪರಿಚಯ, ಕಿರು ಪರಿಚಯ ಮಾಡ್ಕೊಳ್ಳಿ. ನೀವು ಎಷ್ಟು ಜನ ಇದ್ದೀರಾ, ಮಕ್ಳು ಎಷ್ಟು ಜನ ಇದ್ದಾರೆ, ಏನೇನು ಓದ್ತಾ ಇದ್ದಾರೆ, ಅವ್ರಿಗೂ ವ್ಯವಸಾಯದಲ್ಲಿ ಆಸಕ್ತಿ ಇದೆಯಾ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡಿ.
ಇಲ್ಲ, ನಮಗೆ ಇರೋರು ಇಬ್ಬರು ಮಕ್ಕಳು, ನಾವಿಬ್ರು.
ಹ್ಮ್
ಒಬ್ಬ ಇಂಜಿನಿಯರು ಹೋಗ್ತಾನೆ, ಮಗಳು ಮನೆಯಲ್ಲೈತೆ, ಅದು ಎಂಥದೇ
ಹ್ಮ್ ಹ್ಮ್
ಲ್ಯಾಬ್ ಟೆಕ್ನಿಷಿಯನ್ ಆಯ್ತು.
ಲ್ಯಾಬ್ ಟೆಕ್ನಿಷಿಯನ್ ಐತೆ.
ಹ್ಮ್
ಅವ ಮಗ ಬಂದರೆ ವ್ಯವಸಾಯ ಎಲ್ಲ ಮಾಡ್ತಾನೆ, ಅವ್ನಿಗೆ ಅದು ಎಲ್ಲ ಮಾಡ್ತಾನೆ.
ಮಾಡ್ತಾರೆ. ಅವ್ರಿಗೂ ಆಸಕ್ತಿ ಇದೆ ವ್ಯವಸಾಯದಲ್ಲಿ.
ಆಸಕ್ತಿ ಇದೆ, ಎಲ್ಲ ಮಾಡ್ತೇನೆ.
ಆದ್ರೂ ಇಂಜಿನಿಯರ್ ಮಾಡ್ಸಿದೀರಾ ಕಷ್ಟಪಟ್ಟು. ಹ್ಮ್
ಗೇಮಿ ಎಲ್ಲ ಅವನೇ ಮಾಡೋದು ಬಂದರೆ.
ಓಕೆ,
ಅದ್ರಾಗೇನಿಲ್ಲ, ನಾವು ಓದಿದ್ದೀನಿ ಅಂತ ಏನು ಕೂತ್ಕೊಳಲ್ಲ, ಕೆಲಸ ಮಾಡ್ತೇವೆ.
ಹೌದು. ಅಂದ್ರೆ ಯಾವ ತರ ಹೇಳ್ತೀರಿ ಅಂದ್ರೆ, ನಮ್ಗೆ ಓದೆ ಅನ್ನೋದು ಏನ್ ಇಂಪಾರ್ಟೆಂಟ್ ಇಲ್ಲ, ಓದ್ದನು ವ್ಯವಸಾಯ ಮಾಡ್ಬೋದು ಅರಿವು ಒಂದಿದ್ರೆ ಅಂತ ಹೇಳ್ತಾ ಇದ್ದೀರಾ. ಜೊತೆಗೆ ಓದಿದ್ರೆ ನಾವ್ ಇನ್ನ ಹೆಚ್ಚಿನ ತಿಳ್ಕೊಂಡಿದ್ರೆ ಇನ್ನ ಅಭಿವೃದ್ಧಿ ಪಡಿಸಕ್ಕೆ ಒಂದು ಓದು ಒಂದು ಮುಖ್ಯ ಕಾರಣ ಅಂತ ಹೇಳ್ತಾ ಇದ್ದೀರಾ, ಹೌದಲ್ವಾ?
ಮತ್ತೆ ನಿಮ್ಮ ಒಂದು ಈ ಒಂದು ಅನುಭೋಗ ಐತಲ್ವಾ, ಇವಾಗ ಇಲ್ಲ ನಾನು ಒಳ್ಳೆ ಚೆನ್ನಾಗಿ ಅಭಿವೃದ್ಧಿ ಹೊಂದುತ್ತಾ ಇದ್ದೀನಿ, ನಾನು ಮತ್ತೆ ನನ್ನ ಮಗನೂ ವ್ಯವಸಾಯಕ್ಕೆ ಬಂದ್ರೆ ಇನ್ನೂ ಚೆನ್ನಾಗಿ ಸಪೋರ್ಟಿಗಾಗಿ ಇನ್ನೂ ಅಭಿವೃದ್ಧಿ ಹೊಂದ್ಬೋದು ಅಂತ ನಿಮ್ಮ ಮನಸ್ಸಿಗೆ ಏನಾದ್ರು ಇದೆಯಾ?
ಏನಿಲ್ಲ ನಮ್ಗೆ ಈಗ ನಾವು ಇಷ್ಟು ದಿನ ಮಾಡಿದ್ದೆ ಸಾಕು. ಇಷ್ಟು ದಿನ ಕೂಲಿ ಕೊಟ್ಟು ಮಾಡ್ಸಕ್ಕಾಗಲ್ಲ. ಈಗ 800 ರೂಪಾಯಿ 1000 ರೂಪಾಯಿ ಕೂಲಿ.
ಹಾ ಹಾ
ಈಗ ಅವರು ಬಂದು ಇಲ್ಲಿ ಮಾಡಕ್ ಹೋದ್ರೆ ಏನೂ ಆಗಲ್ಲ.
ಹೌದು.
ಅವ್ರ ಇರೋ ತನಕ ದುಡ್ಕೊಂಡ್ಬಿಟ್ಟು ನೆಮ್ಮದಿಯಾಗಿದ್ಬಿಡು ಇರ್ಲಿ ಅನ್ನೋದೇ ನಮ್ಮ ಆಸೆ ಅಷ್ಟೇ.
ಓಕೆ. ಅವರು ಹೊರಗಡೆ ದುಡ್ಕೊಂಡ್ರು, ಎಲ್ಲೋ ಒಂದ್ ಕಡೆ ಇಟ್ಕೊಂಡು ದುಡ್ಕೊಂಡ್ರು, ನೀವು ಇಲ್ಲಿ ತೋಟ ಮಾಡಿದ್ರೆ ನೀವು ಒಂದ್ ಸ್ವಲ್ಪ ದುಡ್ದು ಬಂಡವಾಳ ಮಾಡ್ಕೊಳ್ಳೋಣ ಅಂತ ನಿಮ್ಮ ಆಸೆ ಆಗಿದೆ.
ಈಗ ಬಂಡವಾಳ ಮಾಡ್ಕೊಳ್ಳೋದಷ್ಟೇ.
ಓಕೆ.
ಈಗ ಅವ್ರದ್ದು ದುಡ್ಮೆಗೆ ಇಲ್ಲಿ ಬಂದು ಏನು ಮಾಡೋಕ್ಕಾಗಲ್ಲ ಒಳ್ಳೆಗೆ.
ಹ್ಮ್
ಎಲ್ಲ ಒಂದ್ ಕಡೆಗೆ ಅವರು ಚೆನ್ನಾಗಿರ್ಲಿ ಅನ್ನೋದು ಒಂದು ಆಸೆ.
ಹ್ಮ್ ಹಾಗೆ ನಿಮ್ಮ ಅವರು ಶ್ರೀಮತಿ ಅವರು, ಆಂಟಿ ಅವರು ಚೆನ್ನಾಗೆಲ್ಲ ನಿಮ್ಗೆಲ್ಲ ಕೋಆಪರೇಟ್ ಸಹಾಯ ಮಾಡ್ತೀರಾ?
ಈ ಎಲ್ಲ ಈಗ ಅವ್ರು ಇರ್ಲಿಲ್ದೆ ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್
ಇವೆಲ್ಲ ಸೊಸಿ ಎಲ್ಲ ನಾವಿಬ್ಬರೇ ಇಕ್ಕಿರೋದು.
ಅದೇ.
ಪ್ರತಿಯೊಂದು ಕೆಲಸನೂ ಯಾವ್ದಕ್ಕೂ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀವಿ ಕಣಪ್ಪ. ಏನ್ ಅದ್ ಮಾಡ್ಬಾರ್ದು ಇದ್ ಮಾಡ್ಬಾರ್ದು ಅನ್ನೋಲ್ಲ ಏನಿಲ್ಲ.
ಹೌದು ಹೌದು. ನಾವು ಜೀವನದಾಗ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂದ್ರೆ ಮನೆಗೆ ಒಬ್ಬ ಗಂಡ ಹೆಂಡತಿ ಆಗಿರ್ಬೋದು, ಒಂದುಗೂಡಿ ನಾವು ಕೋಆಪರೇಟ್ ಇಂದ ಮಾಡಿದ್ರೆ ಒಂದು ಏನಾದ್ರೂ ಒಂದು ಗುರಿ ನಾವು ತಲುಪಕ್ಕೆ ಕಾರಣ ಆಗ್ತದೆ.
ಹ್ಮ್ ಹ್ಮ್
ಹೌದಲ್ವಾ?
ಒಬ್ರಿಂದ ಏನೂ ಆಗಲ್ಲ, ಎರಡು ಇಬ್ರು ಸೇರಿದ್ರೆ ಎಲ್ಲಾನು ಮಾಡಕ್ಕಾಗೋದು, ಚಪ್ಪಾಳೆ ಆಗೋದು ಅಂತ ಹೇಳಿ ಎಲ್ಲದು ಮಾಡ್ಬೋದು.
ಹೌದು, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂದಾಗೆ ಇಬ್ರು ಒಂದುಗೂಡ್ಕೊಂಡು ಮಾಡ್ತಾ ಇದ್ರ ವ್ಯವಸಾಯ.
ನಾವು ಬೇರೆ ಆದಾಗ ಏನು ಇರ್ಲಿಲ್ಲ ಕಣಪ್ಪ. ನಾವೊಂದು 4 ಹಸ ಕಟ್ಕೊಂಡು ಊರಾಗೆ ಜೀವನ ಮಾಡ್ಕೊಂಡು ಮಕ್ಳುಗಳ್ನ ಓದಿಸ್ಕೊಂಡು ಇವತ್ ನಾವ್ ಈ ಮಟ್ಟಕ್ಕೆ ಬಂದಿದೀವಿ ಅಂದ್ರೆ ನಮ್ಮಿಬ್ರು ಪರಿಶ್ರಮ ಅಂತ ಹೇಳ್ಕೊಂಬೋದು.
ಹ್ಮ್ ಅದೇ ಇವಾಗ ನೀವು ಅಂಕಲ್ ಅವ್ರು ಹೇಳ್ದಾಗೆ ಲೇಬರ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ.
ಲೇಬರ್ ಸಿಗ್ತಾರೆ, 800 ರೂಪಾಯಿ ಕೂಲಿ ಕೊಟ್ಟು ಇವತ್ತಿನ ದಿನ ಆದಾಯ ಏನು ಉಳ್ಸಕ್ ಆಗಲ್ಲ ಕಣಪ್ಪ.
ಹ್ಮ್
ಇವತ್ 800 ರೂಪಾಯಿ ಅವ್ರಿಗೆ ಊಟ ತಿಂಡಿ ಎಲ್ಲ ಸೇರಿದ್ರೆ 1000 ರೂಪಾಯಿ ಮುಟ್ಟುತ್ತೆ.
ಹ್ಮ್
ಇವತ್ ನಾವು ಮಾಡ್ಕೊಂಡು ತೋಟದಾಗ ಏನಾರ ಮಾಡ್ಕೊಂಬೋದ್ ಬಿಟ್ರೆ ಕೂಲಿ ಕೊಟ್ಟು ಏನು ಮಾಡ್ಸಕ್ಕಾಗಲ್ಲ ಇವತ್ತು.
ಹೌದೌದು. ಅದೇ ಇವಾಗ ನೀವು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಅಧಿಕ ಬಂಡವಾಳ ಬೇಕಾಗುತ್ತೆ, ಮಿಷನರೀಸ್ ಬೇಕು.
ಟೆಕ್ನಾಲಜಿ ಮಾಮೂಲಿ ನ್ಯಾಚುರಲ್ ಆಗಿ ಮಾಡಿದ್ರು ಏನಾದ್ರೂ ಉಳಿಸ್ಬೋದು. ಒಂದ್ ಅಡಿಕೆ ತೋಟದಲ್ಲಿ ಒಂದ್ 10 ಕ್ವಿಂಟಲ್ ಅಡಿಕೆ ಆಗುತ್ತೆ ನಮ್ದೀಗ.
ಹ್ಮ್ ಓಕೆ.
10 ಕ್ವಿಂಟಲ್ ಅಡಿಕೆಯಲ್ಲಿ ಒಂದ ಏನೇ ಆಳ್ಗಳು ಎಲ್ಲ ಖರ್ಚು ಮಾಡಿಸ್ತೀನಿ ಅಂದ್ರೆ ಒಂದ್ 5 ಲಕ್ಷ ಆದಾಯದಾಗೆ ಬರೀ ಅಡಿಕೆಲೆ 5 ಲಕ್ಷ, ಒಂದ್ ಕೊಬ್ಬರಿಲಿ ಒಂದ್ 2.5 ಲಕ್ಷ ಬರುತ್ತೆ ನಮಗೆ.
ಹ್ಮ್ ಓಕೆ.
ಒಟ್ಟು ಒಂದ್ 7.5 ಲಕ್ಷ ಆದಾಯ ಬರುತ್ತೆ. ಆಳ್ಗಳಿಗೆ ಕೊಡ್ತೀನಿ ಅಂದ್ರೆ ಅದೆಲ್ಲ ಇದಾಗುತ್ತೆ, ಪೂರ್ತಿ ಖಾಲಿ ಆಗುತ್ತೆ.
ಹ್ಮ್
ನಾವು ಪೂರ್ತಿ ಮಾಡ್ಕೊಂಡ್ರೆ ಒಂದ್ 2 ಲಕ್ಷ ಗೊಬ್ಬರಕ್ಕೆಲ್ಲ ಮೇಂಟೆನೆನ್ಸ್ ಸ್ವಲ್ಪ ಬೇರೆ ಕಡೆನೂ ತರ್ಬೇಕಾಗತ್ತೆ. 4 ಎಕರೆ ಇರೋದ್ರಿಂದ ಬೇರೆ ಕಡೆಯಿಂದನೂ ತರ್ಬೇಕಾಗುತ್ತೆ.
ಹ್ಮ್
ನಾವೊಂದ್ ಹಸು ಒಂದ್ ಕರು ಇದೆ ಈಗ.
ಹ್ಮ್
ಮುಂಚೆ ಊರಲ್ಲಿ ಇದ್ದಾಗ ಒಂದ್ 4 ಹಸು ಕಟ್ಕೊಂಡಿದ್ವಿ.
ಹ್ಮ್
ಇದು ಎಲ್ಲ ಅಡಿಕೆ ತೋಟ ಮಾಡೋದ್ರಿಂದ ಗೊಬ್ಬರ ಅದೇ ತ್ಯಾಜ್ಯಗಳನ್ನೇ ಈಗ ಅದೇ ಮಾಡಿ ಮಾಡೋಣ ಅಂತ ಮಾಡಿದೀವಿ ಈಗಿಂದ.
ಓಕೆ. ಅದೇ ನೀವು ಅದೇ ನಿಮ್ಮ ಕಸ ಏನ್ ಸಿಗುತ್ತೋ ತೋಟದಲ್ಲಿ ಅದನ್ನೇ ಒಂದ್ ಸ್ವಲ್ಪ
ಅದನ್ನೆಲ್ಲ ನಾವು ನೀಟಾಗೆಲ್ಲ ಅದೇ ಇದು ಮಿಷಿನ್ ಬರುತ್ತಲ್ಲ ಅದನ್ನ ಗಂಟೆ ಲೆಕ್ಕ ತಗೊಂಬಂದು ಎಲ್ಲ ಶಾಪ್ ಕಟ್ಟರಲ್ಲಿ ಹಾಕ್ಸಿ ಮಾಡ್ತೀವಿ, ಅದೆಲ್ಲ ಮಾಡ್ತೀವಿ.
ತೆಗ್ದ್ಬಿಟ್ಟು ಶಾಪ್ ಕಟ್ರಿಗೆ ಹಾಕ್ಬಿಟ್ಟು. ಹೌದು ಹೌದು. ಹ್ಮ್ ಮತ್ತೆ ಹಸಿರೆಲೆ ಗೊಬ್ಬರ ಆಗಿರ್ಬೋದು. ಇವಾಗ ಏನು ನಾವು ಹುಳ್ಳಿ ಕಾಳು ಚೆಲ್ಬಿಟ್ಟು ಅದನ್ನೇ ರೋಟರ್ ಓಡಿಸಿದ್ರೆ ಹಸಿರೆಲೆ ಗೊಬ್ಬರ ಮಾಡ್ಬೋದು.
ಅದನ್ನೇ ರೋಟರ್ ಹೊಡಿಸ್ತೀವಿ ಮಾಮೂಲಿ. ಅದೆಲ್ಲ ಮುಂಚೆ ನ್ಯಾಚುರಲ್ ಏನ್ ಮಾಡ್ತಿದ್ವೋ, ಈ ಸೊಪ್ಪು ಇದ್ದಾಗೆಲ್ಲ ಹುಲ್ಲು ಹೊಡಿಸ್ತೀವಿ.
ಹ್ಮ್ ಹ್ಮ್
ನಮ್ಮನೆ ಕಟ್ರು ಬ್ರಷ್ ಕಟ್ಟರ್ ಐತೆ, ಅದ್ರಲ್ಲೆಲ್ಲ ಹೊಡಿತಾರೆ.
ಹ್ಮ್ ಹ್ಮ್
ಆಮೇಲೆ ಗೇಮಿ ಎಲ್ಲ ನಮ್ದೇ ಟ್ಯಾಕ್ಟರ್ ಇದೆ, ನಾವೇ ಮಾಡ್ಕೊಂತೀವಿ.
ಹ್ಮ್ ಒಟ್ಟಾರೆ ನಿಮ್ಮ ಒಂದು ವಾರ್ಷಿಕ ಆದಾಯ ಎಷ್ಟು ಅಂತ ಹೇಳ್ಬೋದು, ತಿಳಿಸ್ಬೋದು?
ಅದೆಲ್ಲ ಮಾಡ್ತೀವಿ. ಒಂದ್ 7.5 ಒಂದಾಗುತ್ತೆ ಈಗ.
7.5.
7.5 ಕನ್ಫರ್ಮ್ ಆಗುತ್ತೆ. ಇದು ಮೇಕೆ ಎಲ್ಲ ಮಾಡಿದ್ರೆ ವರ್ಷಕ್ಕೆ ಒಂದ್ ಇವನ್ ಒಂದ್ 3, 3.5 ಹಿಂಗ್ ಸಣ್ಣದ್ ತಂದ್ರೆ 3.5 4ರಂಗ್ ಸಿಗುತ್ತೆ. ಅದೇ ಒಂದ್ ಚೆನ್ನಾಗಿರೋದು ವಾತ್ ಮರಿ ತಂದ್ರೆ 6,000 ಒಂದ್ ಬೀಳುತ್ತೆ. ನಾವೊಂದ್ 15,000 ತನಕ ಮಾರ್ಬೋದು ಒಂದ್ ವರ್ಷ ಮೇಸಿದ್ರೆ.
ಹಾ.
ಈಗ ಅದು 6 ತಿಂಗಳು ಮರಿ ತರ್ತೀವಿ.
ಹ್ಮ್
6 ತಿಂಗಳು ಮರಿ ತಂದ್ರೆ ಒಂದ್ 9 ತಿಂಗಳು ಮೇಸಿದ್ರೆ ಒಂದು ಈಗ ಯುಗಾದಿಗಂದ್ರೆ ತಿರ್ಗಾ ಮಾರ್ನಮಿಗ್ ಮಾರ್ತೀವಿ, ಮಾರ್ನಮಿ ತಂದ್ರೆ ಯುಗಾದಿಗ್ ಮಾರ್ತೀವಿ.
ಹ್ಮ್ ಹ್ಮ್.
ಹಂಗ 1 ಲಕ್ಷ ರೂಪಾಯಿ 8 6 ಮೇಕೆ ತಂದ್ರೆ 1 ಲಕ್ಷ ರೂಪಾಯಿ ನೋಡ್ಬೋದು. ನೀಟಾಗಿ ಮೇಂಟೈನ್ ಮಾಡಿದ್ರೆ ಸೊಪ್ಪಿರ್ಬೇಕು, ಅದಕ್ಕೆ ಮೇಂಟೆನೆನ್ಸ್ ಮೇಲೆ ಅವು ಮರಿಗಳು ಡೆವಲಪ್ ಆಗ್ತವೆ.
ಹೌದು. ಒಟ್ನಾಗಿ ಇದು ಒಂದು ಹೈನುಗಾರಿಕೆಗೆ ಮೇಕೆ ಸಾಕಾಣಿಕೆ ಮತ್ತು ಹಸು ಸಾಕಾಣಿಕೆನು ಮಾಡ್ತಾ ಇದ್ದೀರಾ, ಕೋಳಿ ಸಾಕಾಣಿಕೆ.
ಮೇಕೆಯಲ್ಲಿ ನಮಗೇನ್ ಆದಾಯ ಏನ್ ಕಮ್ಮಿ ಆಗಿಲ್ಲ. ಹಸು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಐತೆ. ಕೋಳಿ ಸಾಕಾಣಿಕೆ ಒಂದು ಏನೋ ಅದು ಅದೇ ಮೇಕೆ ಇದ್ವಲ್ಲ ಅದ್ರಲ್ಲಿ ಉಣ್ಣೆ ಆಗಿದ್ವು.
ಹ್ಮ್ ಹ್ಮ್
ಅದಕ್ಕೆ ಯಾರೋ ಮೇಕೆ ಕೋಳಿ ತಂದ್ ಬಿಟ್ರೆ ಚೆನ್ನಾಗಾಗ್ತವೆ ಅಂದ್ರು.
ಹ್ಮ್
ಅವಾಗ ಒಂದ್ಸರಿ ತಂದಿದ್ವಿ, 100 ಕೋಳಿ ಆಗಿದ್ವು.
ಹ್ಮ್
ಈಗ್ಲೂ ಕೂಡ ಅದೇ ನಾವು ಸ್ವಲ್ಪ ನಮ್ಮ ಅಜ್ಜಿ ತಾತ ಹುಷಾರಿಲ್ದೆ ಸ್ವಲ್ಪ ಬಿಟ್ಟಿದೀವಿ. ಈಗ ಒಂದ್ 20 ಇದಾವೆ ಕೋಳಿ.
ಹ್ಮ್ ಹ್ಮ್. ಮತ್ತೆ ಈ ಕೋಳಿಗಳಿದ್ರೆ ನೀವು ಬಯಲು ಪ್ರದೇಶದಾಗಿದ್ದೀರಾ, ಒಂಟಿ ಮನೆಯಲ್ಲಿ ಹಾವುಗಳ ಕಾಟ ಅಂತ ಹೇಳ್ತಾರೆ ಕೆಲವು ರೈತರು.
ಇಲ್ಲ, ನಮಗೇನ್ ಇಲ್ಲೆಂದು ನಾವೇನ್ ನೋಡಿಲ್ಲ. ಅವೇ ಎಲ್ಲ ಅದೇ ಸಣ್ಣ ಮರಿಗಳೇನಾರ ಸಿಕ್ಕಿದ್ರೆ ಅವೇ ಕುಕ್ ಆಗ್ಬಿಡ್ತೇವೆ.
ಹೌದಾ?
ನಾಟಿ ಕೋಳಿ ಏನು ಸಮಸ್ಯೆ ಮಾಡಿಲ್ಲ.
ಹೌದಾ? ಓಕೆ. ಮತ್ತೆ ನಿಮ್ಮ ಒಂದು ಪೂರ ಅನುಭವ, ಜೀವನದ ಒಂದು ಒಂದು ಪಾಠ ಅನ್ಬೋದು. ನೀವು ವ್ಯವಸಾಯದಾಗ ಬಂದಿದ್ದೀರಾ, ಚೆನ್ನಾಗಿ ದುಡಿಮೆ ಮಾಡ್ಕೊಂಡು. ಇದ್ರ ಬಗ್ಗೆ ನೀವು ಹೊರಗಡೆ ವ್ಯಕ್ತಿಗಳಿಗೆ ಏನಾದ್ರೂ ನಾನು ವ್ಯವಸಾಯಕ್ಕೆ ಬಂದು ಹೊಸ್ದಾಗೆ, ಇವಾಗ ಬೆಂಗಳೂರಲ್ಲಿ ಇರ್ತಾರೆ, ಪ್ರೆಷರ್ಗೆ ಕೆಲಸ ಮಾಡಕ್ಕಾಗಲ್ಲ, ಅಲ್ಲಿಂದ ಬಂದು ಹೊಸ್ದಾಗೆ ಜಮೀನ್ ತಗೊಂಡು ವ್ಯವಸಾಯ ಮಾಡ್ತೀನಿ ಅನ್ನೋರ್ಗೆ ಯಾವ ತರ ಒಂದು ಸಲಹೆ ಮಾತುಗಳು ಹೇಳೋದಾದ್ರೆ ಯಾವ ತರ ತಿಳಿಸ್ಕೊಡ್ತೀರಾ?
ಏನಿಲ್ಲ, ಒಂದು ಗಂಡ ಹೆಂಡತಿ ಬಂದು ಜೀವನ ಮಾಡ್ತೀವಿ ಅಂದ್ರೆ ಫಸ್ಟ್ ಅವರು ಆಸಕ್ತಿ ವಹಿಸ್ಬೇಕು. ನಾನ್ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ತೀನಿ ಅಂತ ಗುರಿ ಇಡ್ಬೇಕು.
ಹೌದು. ಓಕೆ.
ಅದಕ್ಕೆ ತಕ್ಕನಾಗಿ ಟೈಮಿಗೆ ಅದಕ್ಕೆ ಟೈಮ್ ಸೆನ್ಸ್ ಇರ್ಬೇಕು.
ಹ್ಮ್.
ಪ್ರತಿಯೊಂದಕ್ಕೂ ಆಸಕ್ತಿ ಫಸ್ಟ್ ಮುಖ್ಯ.
ಆಸಕ್ತಿ. ಹ್ಮ್. ಆಸಕ್ತಿ, ಪರಿಶ್ರಮ.
ಆಸಕ್ತಿ ಇರ್ಬೇಕು, ಅದಕ್ಕೆ ಪರಿಶ್ರಮ, ಆಮೇಲೆ ಅದಕ್ಕೆ ಶ್ರದ್ದೆ ಅತಿ ಮುಖ್ಯ.
ಹೌದು.
ನಾವೇನಾದ್ರೂ ಮಾಡ್ಬೇಕು ಅಂದ್ರೆ ಅದು ಶ್ರದ್ಧೆ ಇಕ್ಕಿ ಇಂತ ಈ ಟೈಮಿಗೆ ಇದ್ ಮಾಡ್ಬೇಕು, ಈ ಟೈಮ್ಗೆ ಇದ್ ಮಾಡ್ಬೇಕು ಅಂತ ಹೇಳಿ ಅದ್ರ ಜೊತೆ ಮಕ್ಳಿಗೂ ಆದ್ಯತೆ ಕೊಟ್ಕೊಂಡು ಮಾಡಿದ್ರೆ ಎಲ್ಲದನ್ನು ಮಾಡ್ಬೋದು.
ಹ್ಮ್. ಒಳ್ಳೆ ಒಂದು ಉತ್ತಮ ಅಭಿವೃದ್ಧಿ ಹೊಂದಕ್ಕೆ ಕಾರಣಕ್ಕೆ.
ಒಂದ್ ಒಳ್ಳೆ ಉತ್ತಮ ಅಭಿವೃದ್ಧಿ ಹೊಂದಕ್ಕೆ ಕಾರಣ ಆಗುತ್ತೆ.
ಹೌದೌದು.
ನಾವ್ ಇಲ್ಲಿಗೆ ಬಂದಾಗ ನಮಗೆ ಒಂದ್ 2,000 ಕಾಯಿ ಬೀಳ್ತಿತ್ತಷ್ಟೇ.
ಹ್ಮ್
ನಾವು ಈ ತೋಟಕ್ಕೆ ಬಂದಾಗ 2,000 ಕಾಯಿ ಗೇಯ್ಸ ಕೂಲಿ ಉಡ್ತಾ ಇರ್ಲಿಲ್ಲ. ಆಮೇಲೆ ನಾವು ಏನಾದ್ರೂ ಒಂದ್ ಸಾಧನೆ ಮಾಡ್ಬೇಕು ಅಂತ ಹೇಳಿ ನಮ್ಮನೆಯವ್ರಿಗೆ ಬೆನ್ನೆಲುಬಾಗಿ ನಿಂತು ಇವತ್ತು ನಾವೆಲ್ಲ ಅದೇ ಅವ್ರ ಜೊತೆಗೆ ಸ್ಪಂದಿಸಿ ಪ್ರತಿಯೊಂದು ಕೆಲ್ಸ, ಒಂದು ತೋಟ ಕುಕ್ಕಾದ್ರಿಂದ ಹಿಡಿದು ಪ್ರತಿಯೊಂದನ್ನು ನಾನೇ ಎಲ್ಲ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಜೊತೆಗೆ ಅವ್ರು ಏನ್ ಕೆಲ್ಸ ಮಾಡ್ತಾರೋ ಅದೆಲ್ಲ ನಾನು ಮಾಡ್ತೀನಿ.
ನೀವು ಒಳ್ಳೆ ಪ್ರೋತ್ಸಾಹ ಕೊಟ್ಟು ನೀವು ಜೊತೆ ಕೆಲಸ ಮಾಡಿದ್ದೀರಾ, ಕೋಆಪರೇಟ್ ಮಾಡ್ಕೊಂಡು.
ಪ್ರೋತ್ಸಾಹ ಕೊಟ್ಟು ಎಲ್ಲಾನು ಮಾಡ್ತೀವಿ.
ಆದ್ರಿಂದ ಈ ಸಂದರ್ಭದಲ್ಲಿ ಒಳ್ಳೆ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ ಆಗೈತೆ ಅಂತ ಹೇಳ್ತಾ ಇದ್ದೀರಾ.
ನಾವು ಅಭಿವೃದ್ಧಿ ಸಾಧ್ಯ ಆಯ್ತು.
ಹಾಗೆ ಮತ್ತೆ ಇದ್ರ ಬಗ್ಗೆ ಕಟ್ ಮಾಡೋಣ, ಆಯ್ತಾ? ಒಟ್ಟಾರೆ ವ್ಯವಸಾಯದ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. ಅದೇ ರೀತಿ ನಾವು ಪಟ್ಟಣದ ಒಂದು ಬೆಂಗಳೂರು ಆಗಿರ್ಬೋದು, ಒಂದು ಸಿಟಿ ಜೀವನಕ್ಕೂ ಮತ್ತೆ ಒಂದು ಹಳ್ಳಿ ಜೀವನಕ್ಕೂ ಒಂದು ವ್ಯತ್ಯಾಸ, ಒಂದು ಡಿಫ್ರೆನ್ಸ್ ತಿಳಿಸ್ಕೊಳ್ಬಿಡಿ.
ಏನಿಲ್ಲಪ್ಪ, ಸಿಟಿಲಾದ್ರೆ ಬೇಗ 5 ಗಂಟೆಗೆ ಎದ್ದಬೇಕು, ಮಕ್ಳುಗಳಿಗೆ ಮಾಡಿಕ್ಬೇಕು, ಆ ಟೈಮಿಗೆ ಸರಿಯಾಗಿ ಹೋಗ್ಬೇಕು, ಅವ್ರ ಅಂದಂಗೆಲ್ಲ ಅನ್ನಿಸ್ಕೊಬೇಕು, ಅದೆಲ್ಲ ಏನಿರಲ್ಲ. ನಾರ್ಮಲ್ ಆಗಿ ಹಳ್ಳಿ ಜೀವನ ಹೆಂಗೆ ಅಂದ್ರೆ ನಾವು ಬೇಗ ಎದ್ದು ನಮ್ ಕೆಲಸ ಮುಗಿಸ್ಕೊಂಡ್ರೆ ಯಾರು ಏನು ಅನ್ನೋದಿರಲ್ಲ. ಟೈಮಿಗೆ ಸರಿಯಾಗಿ ನಮ್ ಕೆಲಸ ನಾವು ಮಾಡ್ಕೊಂಡು ಆರಾಮಾಗಿ ಆರೋಗ್ಯವಂತವಾಗೂ ಇರ್ಬೋದು, ನೆಮ್ಮದಿಯಾಗಿ ಬದುಕ್ಲೂಬಹುದು. ನಾವು ವ್ಯವಸಾಯದಲ್ಲಿ ಬೇಕಾದಷ್ಟು ಅದಕ್ಕಿಂತ ಹೆಚ್ಚಾಗಿ ಸಂಪಾದನೆ ಮಾಡ್ಬೋದು, ನೆಮ್ಮದಿಯಲ್ಲಿ ಜೀವನ ಮಾಡ್ಬೋದು. ಮಕ್ಳುಗಳ ಆರೋಗ್ಯನೂ ಇರುತ್ತೆ, ನಮ್ಮ ಆರೋಗ್ಯನೂ ಇರುತ್ತೆ. ನಾವು ಏನು ಅಂದ್ರೆ ಆರ್ಥಿಕವಾಗೂ ಮುಂದ್ ಬರ್ಬೋದು, ಎಲ್ಲಾ ರೀತಿಲೂ ನಮಗೆ ಅನುಕೂಲ ಆಗುತ್ತೆ.
ಅಂದ್ರೆ ಪಟ್ಟಣ ಸಿಟಿ ಜೀವನಕ್ಕಿಂತ ಹಳ್ಳಿ ಜೀವನ ಮುಖ್ಯ, ಹೌದಲ್ವಾ?
ಹಳ್ಳಿ ಜೀವನನೇ ಬೆಟ್ರು. ಇಂಪಾರ್ಟೆಂಟ್ ಅಂದ್ರೆ ಆರೋಗ್ಯಕ್ಕೆ ನೋಡ್ಕೊಂಡ್ರೆ ಇವತ್ತಿನ ಕಾಯಿಲೆಗಳಿಗೂ ಎಲ್ಲದೂ ನೋಡ್ಕೊಂಡ್ರೆ ಹಳ್ಳಿ ಜೀವನನೇ ಬೆಸ್ಟ್ ಅನ್ಸುತ್ತೆ. ಆಮೇಲೆ ವಾತಾವರಣನೂ ಚೆನ್ನಾಗಿರುತ್ತೆ. ಅಲ್ಲಿ ಮಾಲಿನ್ಯ ಎಲ್ಲ, ವಾಯು ಮಾಲಿನ್ಯ ಎಲ್ಲ ಕುಡಿದು ಆರೋಗ್ಯ ಹಾಳು ಮಾಡ್ಕೊಳೋದ್ಕಿಂತ ಇಲ್ಲಿ ನೆಮ್ಮದಿಯಾದ ವಾತಾವರಣ ಇರುತ್ತೆ, ನಮಗೆ ಸಮಸ್ಯೆನೇ ಇರಲ್ಲ, ನೆಮ್ಮದಿಯಾಗಿ ಬದುಕ್ಬೋದು.
ವಾಯು ಮಾಲಿನ್ಯ. ಉತ್ತಮ ಏನು ಪರಿಶ್ರಮ ಪಟ್ಕೊಂಡು ಕೆಲಸ ಮಾಡ್ಕೊಂಡು ಸುಖಕರ ಜೀವನ, ಹಳ್ಳಿದು ಸುಖಕರ ಜೀವನ ಅಂತ ಹೇಳ್ತಾ ಇದ್ದೀರಾ.
ಸುಖಕರ ಜೀವನ ಹಳ್ಳಿ ಜೀವನ ನೆಮ್ಮದಿಯಲ್ಲಿರ್ಬೋದು. ಆಮೇಲೆ ಟೈಮಿಗೆ ಸರಿಯಾಗಿ ಹೋಗ್ಲಿಲ್ಲ ಅಂದ್ರೆ ಬಾಸ್ ಬೈತಾರೆ ಅನ್ನೋದು ಬೇಡ, ಅದೆಲ್ಲ ಏನಿರಲ್ಲ. ನಮ್ಮ ಜೀವನ ನಮ್ಮ ಕೈಲಿ ಅಂತ ಹೇಳಿ ಆರಾಮಾಗಿ ನೆಮ್ಮದಿಲಿರ್ಬೋದು.
ಓಕೆ, ಒಳ್ಳೆ ಒಂದು ವ್ಯವಸಾಯದ ಒಂದು ಒಳ್ಳೆ ಮಾಹಿತಿ ತಿಳಿಸ್ಕೊಟ್ಟಿಕ್ಕೆ ನಮ್ಗೆ ತುಂಬಾ ಧನ್ಯವಾದಗಳು.
ನಿಮ್ಗೂ.